ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ಡಬ್ಲ್ಯೂ ಟಿ ಕಂಪ್ನಿಲಿ ಡ್ಯೂಟಿ ಮಾಡ್ತಾಯಿದ್ದೀವಿ ಏರ್ಪೋರ್ಟಲ್ಲಿ. ಏಕಾಏಕಿ ಗಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿಗಳು ತೆಗೆದಾಕ್ಬಿಟ್ಟಿದ್ದಾರೆ. ಗಾಡಿ ಬಂದು ಟ್ವೆಂಟಿ ತ್ರೀ ಮಾಡಲು, ಎಂಟು ತಿಂಗಳು ಒಂಬತ್ತು ತಿಂಗಳಾಗಿದೆ ಗಾಡಿಗಳು ಬಂದು. ಇನೋವಾ ಕ್ರಿಸ್ಟ ಹೊಸ ಗಾಡಿಗಳು. ಮೂವತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಐವತ್ತು ಸಾವಿರ ಲೋನ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಹುಡುಗರು ಸ್ಕೂಲ್ ಫೀಸ್ ಕಟ್ಟಬೇಕು. ಏಕಾಏಕಿ ಗಾಡಿ ಬೇಡ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಟಿದ್ದಾರೆ. ಮಾಡ್ಲು ಗಾಡಿಗಳು ಒಂಬತ್ತು ತಿಂಗಳು ಎಂಟು ತಿಂಗಳಾಗಿರೋ ಗಾಡಿಗಳೇ ಬೇಡ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಟಿದ್ದಾರೆ. ಈಗ ಪರಿಸ್ಥಿತಿ ಹೆಂಗಾಗಿದೆ, ಫುಲ್ಲು ಸಿಕ್ಕಾಪಟ್ಟೆ ತೊಂದರೆಲಿದ್ದೀನಿ. ಈಗ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಈಗ ನಾನು ಈಗ ನನ್ನ ಸಾವಿಗೆ ಈಗ ಕಾರಣರಾದವರನ್ನು ನಾನು ಹೇಳ್ತೀನಿ. ಈಗ ಈಗ ಮೇಡಮ್ಮು, ಡಬ್ಲ್ಯೂ ಟಿ ಮ್ಯಾನೇಜರ್ ಬಿಂದು ಮೇಡಮ್ಮು ಅಷ್ಟು ರಿಕ್ ಕಾಲಿಗೆಲ್ಲ ಬೀಳ್ತಾಯಿದ್ದೀವಿ. ಅವರೇನು ಏನು ನಮಗೋಸ್ಕರ ಏನು ಸಪೋರ್ಟ್ ಮಾಡ್ತಾಯಿಲ್ಲ. ಮತ್ತು ಆರ್ ಆರ್ ಟ್ರಾವೆಲ್ಸ್ನವ್ರು ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಡಬ್ಲ್ಯೂ ಟಿ ಮ್ಯಾನೇಜರ್ ಬಿಂದು ಮೇಡಮ್ ಕೇಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಮೂವತ್ತು ಲಕ್ಷ ರೂಪಾಯಿನ ಗಾಡಿ ತೊಗೊಂಡು ಐವತ್ತು ಸಾವಿರ ಲೋನ್ ಕಟ್ಟಬೇಕು, ಮತ್ತು ಮನೆ ಬಾಡಿಗೆ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ. ಏಕಾಏಕಿ ಒಂಬತ್ತು ತಿಂಗಳು ಎಂಟು ತಿಂಗಳು ಗಾಡಿ ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಈಗ ಏನು ಮಾಡೋದು ಒಂದು ಗೊತ್ತಾಗ್ತಾಯಿಲ್ಲ. ನಮ್ಮ ಪರಿಸ್ಥಿತಿ ಈಗ ಸಾಯೋದೊಂದೇ ಕಾರಣ ಆಗಿದೆ. ಈಗ ಏನು ಮಾಡೋದು ಗೊತ್ತಾಯ್ತಲ್ಲ. ನಮ್ಮ ಟ್ಯಾಕ್ಸಿ ಡ್ರೈವರು, ಟ್ಯಾಕ್ಸಿ ಚಾಲಕರೆಲ್ಲ ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಕೇಳ್ಕೊಳ್ಳೋದು ಇಷ್ಟೇ ಉದ್ದೇಶ. ನಮ್ಮ ಟ್ಯಾಕ್ಸಿ ಚಾಲಕರನ್ನೆಲ್ಲ ಕೇಳ್ಕೊಳ್ಳೋ ಉದ್ದೇಶ ಇದೆ. ಈಗ ನನ್ನ ಸಾವಿಗೆ ಕಾರಣರಾದವರನ್ನು ಇಲ್ಲಿ ಸೈಡಲ್ಲಿ ಮೆನ್ಷನ್ ಮಾಡ್ತೀನಿ. ಡಬ್ಲ್ಯೂ ಟಿ ಮ್ಯಾನೇಜರು ಬಿಂದು ಮೇಡಮೇ ನನ್ನ ಸಾವಿಗೆ ಕಾರಣ. ಎರಡನೇದಾಗಿ ಆರ್ ಆರ್ ಟ್ರಾವೆಲ್ಸು ಶಿವು ಸಾರೇ ಕಾರಣ. ನಮ್ಮ ಟ್ಯಾಕ್ಸಿ ಚಾಲಕರನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲಿ ಗಂಟು ಆಗುತ್ತೋ ಅಲ್ಲಿ ಗಂಟು ಶೇರ್ ಮಾಡಿ. ನನಗೆ ಈ ಥರ ಪರಿಸ್ಥಿತಿ ಆಗದೆ ಅಂದರೆ ನನ್ನೊಬ್ಬನಿಗೆ ಅಲ್ಲ, ಇಪ್ಪತ್ತೈದು ಜನ ಡ್ರೈವರ್ಗಳಿಗಾಗಿದೆ ಈ ಥರ ಪರಿಸ್ಥಿತಿ. ಎಂಟು ತಿಂಗಳು ಒಂಬತ್ತು ತಿಂಗಳಾಗಿರೋ ಗಾಡಿಗಳನ್ನೆಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಈಗ ಏನು ಮಾಡೋದು ಒಂದು ಗೊತ್ತಾಗ್ತಾಯಿಲ್ಲ. ಈಗ ಐವತ್ತು ಸಾವಿರ ಲೋನು ಕಟ್ಟೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ ಪರಿಸ್ಥಿತಿ. ಮೂವತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಈಗ ಈ ಥರ ಪ್ರಾಬ್ಲಮ್ ಆಗಿದೆ. ಈಗ ನನ್ನ ಸಾವಿಗೆ ಬಿಂದು ಆ ಡಬ್ಲ್ಯೂ ಟಿ ಮ್ಯಾನೇಜರು ಬಿಂದು ಮೇಡಮೇ ಕಾರಣ, ಮತ್ತು ಆರ್ ಆರ್ ಟ್ರಾವೆಲ್ಸು ಶಿವು ಸಾರೇ ಕಾರಣ. ನೋಡಿ, ಇದು ಔಷಧಿ ಬಾಟ್ಲು, ಕೆಮಿಕಲ್ಲು ನೋಡ್ಕೊಳ್ಳಿ, ಔಷಧಿ ಇದೆ, ಫೇಕೇನೂ ಅಲ್ಲ, ನಿಜ ಇದು ರಿಯಲ್ಲು.
ನನ್ನ ಸಾವಿಗೆ ಬಿಂದು ಮೇಡಮೇ ಕಾರಣ ಮತ್ತು ಆರ್ ಆರ್ ಟ್ರಾವೆಲ್ಸು ಶಿವೇ ಕಾರಣ, ಔಷಧಿ ಬಾಟ್ಲು. ನಾನು ಸತ್ತೋದ್ರೆ ನನ್ನ ಟ್ಯಾಕ್ಸಿ ಚಾಲಕರು ನನ್ನ ಕಡೆ ಫುಲ್ ಸಪೋರ್ಟು ಬನ್ನಿ, ನನಗೆ ನ್ಯಾಯ ಕೊಡಿಸಿ ಅಷ್ಟೇ. ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾವು ಕಾಲಿಗೆಲ್ಲ ಬಿದ್ದಿದ್ದೀವಿ ಬಿಂದು ಮೇಡಮ್ ಹತ್ರ, ಅವರು ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಟ್ಯಾಕ್ಸಿ ಚಾಲಕರನ್ನ ಕೇಳ್ಕೊಳ್ಳೋದಿಷ್ಟೇ, ನ್ಯಾಯ ಕೊಡಿಸಿ ನನಗೆ, ದಯವಿಟ್ಟು ನ್ಯಾಯ ಕೊಡಿಸಿ. ನನ್ನ ಸಾವಿಗೆ ಕಾರಣರಾದ W T manager Bindu madam ಮತ್ತು ಆರ್ ಆರ್ ಟ್ರಾವೆಲ್ಸು ಶಿವು ಸಾರೇ ಕಾರಣ. ಎಲ್ಲರಿಗೂ ನಮಸ್ಕಾರ. ನನಗೆ ನ್ಯಾಯ ದೊರಕಿಸ್ಕೊಡಿ, ಟ್ಯಾಕ್ಸಿ ಚಾಲಕರೆಲ್ಲ ನ್ಯಾಯ ದೊರಕಿಸ್ಕೊಡಿ.
Audio Jungle.